ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗ ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರಾ, ಇರುವೆಗಳ ಕಾಟ ಇದ್ದೇ ಇರುತ್ತೆ. ಯಾವಾಗ ಅಂತಂದರೆ ಈ hibiscus ಪ್ಲ್ಯಾಂಟ್ಗಳಿಗೆ ತುಂಬ ಇರುವೆಗಳ ಕಾಟ ಇರುತ್ತೆ. ಇದನ್ನು ಎಲ್ಲರೂ ಫೀಲ್ ಮಾಡೇ ಮಾಡಿರ್ತಾರೆ. ಇದು ಎಲ್ಲರ ಗಿಡಗಳಲ್ಲಿರುವಂಥ ಪ್ರಾಬ್ಲಮ್. Because ಈ ಇರುವೆಗಳು ಯಾವಾಗ ಬರುತ್ತೆ, ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ, ಹಾಗೆ ಇದಕ್ಕೆ ಏನು ಪರಿಹಾರ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಕ್ಕಂತ ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಕಂಪ್ಲೀಟ್ ಫ್ರೀ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಗಿಡದಲ್ಲಿ ಈ ಇರುವೆಗಳ ಕಾಟ ತುಂಬ ಹೆಚ್ಚಾಗಿ ಹೋಗಿದೆ. ಈ hibiscus ಪ್ಲ್ಯಾಂಟ್ ಅಂತಂದರೆ ದಾಸವಾಳ ಗಿಡಕ್ಕೆ ತುಂಬ ಹೆಚ್ಚಾಗಿ ಬರುವಂಥದ್ದು ಈ ಇರುವೆಗಳು, ಹಾಗೆ ಈ ಮಿಲಿಬಗ್ಸ್ಗಳು. ಈ ಮಿಲಿಬಗ್ಸ್ ಬಂದ ತಕ್ಷಣವೇ ಇರುವೆಗಳು ಬರುತ್ತೆ. ಯಾಕೆಂತಂದರೆ ಈ ಮಿಲಿಬಗ್ಸ್ ಏನು ಮಾಡುತ್ತೆ ಅಂತಂದರೆ ಎಲೆಗಳ ಮೇಲೆ ಕೂತು ಅದರ ಮೇಲೆ ಒಂದು ಸ್ವೀಟ್ ಪದಾರ್ಥನ ತನ್ನ ಬಾಡಿಯಿಂದ ರಿಲೀಸ್ ಮಾಡುತ್ತೆ. ಅದನ್ನು ತಿನ್ನೋಕ್ಕೆ ಈ ಇರುವೆಗಳು ಹುಡ್ಕೊಂಡು ಬರುತ್ತೆ. ಸೊ ಇವೆರಡಕ್ಕೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಂತಂದರೆ ಈ ಮಿಲಿಬಗ್ಸ್ ಇರೋ ಕಡೆ ಯಾವಾಗ್ಲೂ ಈ ಕರಿ ಇರುವೆಗಳು ಆಗಲಿ ಕೆಂಪು ಇರುವೆಗಳಾಗಲಿ ಬರ್ತಾನೇ ಇರುತ್ತೆ. ಈ ಇರುವೆಗಳು ಬರೋದ್ರಿಂದ ಏನಾಗುತ್ತೆ ಅಂತಂದರೆ ಬೇರೆ ಯಾವುದೇ ಕೀಟಗಳು ಬರದೇ ಇರೋ ರೀತಿ ಈ ಇರುವೆಗಳು ನೋಡ್ಕೊಳ್ಳೋದ್ರಿಂದ ಮಿಲಿಬಗ್ಸ್ಗೆ ಹಾಗೆ ಈ ಇರುವೆಗಳಿಗೆ ಒಂದು ಒಳ್ಳೆ ರಿಲೇಷನ್ಶಿಪ್ ಇದೆ ಅಂತಲೇ ಹೇಳ್ಬೋದು. ನೀವು ಅನ್ಕೋಬೋದು, ಇಲ್ಲ ಬರೀ ಇರುವೆಗಳಷ್ಟೇ ಇದೆ ನಮ್ಮ ಗಿಡದಲ್ಲಿ ಅಂತ. ಇಲ್ಲ, ಸೂಕ್ಷ್ಮವಾಗಿ ನೀವು ವಿ ಅದನ್ನು ಕರೆಕ್ಟಾಗಿ ಚೆಕ್ ಮಾಡಿ ನೋಡಿ. ಎಲೆಗಳ ಹಿಂಭಾಗದಲ್ಲಿ ಮಿಲಿಬಗ್ಸ್ ಇನ್ನೇನು ಚಿಕ್ಕದಾಗಿ ಮೊಟ್ಟೆ ಇಡೋದು, ಚಿಕ್ಕದಾಗಿ ಮರಿ ಹಾಕಿದರೆ ಮಾತ್ರ ಇರುವೆಗಳು ಬಂದಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಷ್ಟು ಚೆನ್ನಾಗಿರುವಂಥ ಗಿಡಗಳು, ಇಷ್ಟು ಚೆನ್ನಾಗಿ ಹೆಲ್ದಿಯಾಗಿರುವಂಥ ಗಿಡಗಳು ನಮ್ಮನೇಲಿ ಇರಬೇಕು ಅಂತಂದರೆ ನಾವು ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ನಮ್ಮ ದಾಸವಾಳ ಗಿಡಗಳು ಹಚ್ಚ ಹಸಿರಾಗಿರಬೇಕು, ಯಾವಾಗಲೂ ನಮಗೆ ಹೂಗಳನ್ನ ಕೊಡಬೇಕು, ಗಿಡ ಪೂರ್ತಿ ಹೂಗಳಿಂದ ತುಂಬಿರಬೇಕು ಅಂತಂದರೆ ಫರ್ಟಿಲೈಸರು ಎಷ್ಟು ಮುಖ್ಯವಾಗಿ ನಾವು ಯೂಸ್ ಮಾಡ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಹದಿನೈದು ದಿನಕ್ಕೊಂದ್ಸಲ ಅಥವಾ ಇಪ್ಪತ್ತು ದಿನಕ್ಕೊಂದ್ಸಲ ನೀವು ದಾಸವಾಳ ಗಿಡಕ್ಕೆ ಫರ್ಟಿಲೈಸರ್ನ ಕೊಡಲೇಬೇಕಾಗುತ್ತೆ. Because ಇದು ಹೆವಿ ಫೀಡರ್ ಆದ್ದರಿಂದ ಈ ಹೂಗಳನ್ನ ಕೊಡೋಕ್ಕೆ ಅದಕ್ಕೆ ತುಂಬ ಎನರ್ಜಿ ಬೇಕಾಗುತ್ತೆ. ಅದಕ್ಕೋಸ್ಕರ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ಗೆ ಒಂದು ಸಲ ನೀವು ಫರ್ಟಿಲೈಸರ್ನ ಕೊಡಿ. ಹೋಮ್ ಮೇಡ್ ಫರ್ಟಿಲೈಸರ್ ಅಥವಾ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ನಾನು ಸುಮಾರು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವುದು ಈಸಿ ಆಗುತ್ತೋ, ನಿಮಗೆ ಯಾವುದು ಕೊಡೋಕ್ಕೆ ತುಂಬ ಈಸಿ ಅನಿಸುತ್ತೆ, ನಿಮ್ಮ ಕಡೆ ಯಾವುದು ಐಟಮ್ಗಳು ಮನೆಯಲ್ಲಿರುತ್ತೆ ಅದನ್ನೆಲ್ಲ ನೋಡಿ ನೀವು ಕೆಲವೊಂದು ವಿಡಿಯೋಗಳನ್ನ ರೆಫರ್ ಮಾಡಿಕೊಂಡು ನೀವು ನಿಮ್ಮ ಗಿಡಗಳಿಗೆ ಆ ರೀತಿಯಾದಂಥ ಫರ್ಟಿಲೈಸರ್ನ ಕೊಡ್ಬೋದು. ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿರುವಂಥ ಗಿಡಗಳು ಈ ರೀತಿ ಆದಾಗ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಆಗಲೇ ಹೇಳಿರೋ ಹಾಗೆ ಇಲ್ಲಿ ನೋಡಿ ಮಿಲಿ ಬಗ್ಸ್ದ ಮೊಟ್ಟೆಯನ್ನು ಅದು ತಿಂತಾ ಇರುವಂಥದ್ದು ಇರುವೆ. ಎಷ್ಟು ಕಾಣಿಸುತ್ತೋ ನನಗೆ ಗೊತ್ತಿಲ್ಲ, ನಾನು ಅಷ್ಟು ಕ್ಲಿಯರಾಗಿ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ ನೀವು ನೋಡ್ತಾ ಇರ್ಬೋದು, ಎಲೆಗಳ ಮೇಲೆ ಮೊಟ್ಟೆ ಇಟ್ಟಿರುವಂಥ ಜಾಗಕ್ಕೆ ಬಂದು ಇರುವೆಗಳು ಅದನ್ನು ತಿಂತಿರೋವಂಥದ್ದು. Because ಇದು ಸ್ವೀಟ್ ಪದಾರ್ಥನ ರಿಲೀಸ್ ಮಾಡೋದ್ರಿಂದ ಇದೇನು ಮಾಡುತ್ತೆ ಅಂದರೆ ಇರುವೆಗಳು ಆ ಜಾಗದಲ್ಲಿ ಕೂತು ಅದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂದರಿಂದ ಎರಡು ಇರುವೆ, ಹಾಗೆ ಇರುವೆಗಳ ನಿಮ್ಗೆ ಗೊತ್ತೇ ಇದೆ, ಒಂದು ಇರುವೆ ಬಂದರೆ ಸಾಕು, ಸುಮಾರು ಇರುವೆಗಳು ಅದ್ರ ಜೊತೆಗೇ ಬಂದ್ಬಿಡುತ್ತೆ. ಇದನ್ನು ಓಡಿಸೋದು ಅಷ್ಟು ಸುಲಭವಾಗಿರಲ್ಲ. ಕೆಮಿಕಲ್ ಆಗಿ ನೀವು ಕೆಮಿಕಲಿ ಟ್ರೀಟ್ ಮಾಡಿ ಇದನ್ನು ಓಡಿಸ್ಬೋದು. ಸೊ ಆದರೆ ನಾನು ಹೇಳೋದು, ಕೆಮಿಕಲ್ಲು ನೀವೇನಾದರೂ ನಿಮ್ಮ ಗಿಡಗಳಿಗೆ ತುಂಬ ಯೂಸ್ ಮಾಡೋಕ್ಕೆ ಹೋದರೆ ತುಂಬ ಅದು ಸೈಡ್ ಎಫೆಕ್ಟ್ನ ತೋರಿಸೇ ತೋರಿಸುತ್ತೆ. ಸೊ ಅದಕ್ಕೋಸ್ಕರ ಹೋಮ್ ಮೇಡ್ ಅಂತಂದರೆ ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ಮನೆಯಲ್ಲಿ ಸಿಗುವಂಥ ವಸ್ತುವಿಂದ ಯಾವ ರೀತಿ ನಾವು ಇದನ್ನು ಮಾಡ್ಬೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಒಂದು ಕಪ್ ಆಗುವಷ್ಟು ನೀರಿಗೆ ನಾನು ಒಂದು ಚಕ್ಕೆಯನ್ನು ತೊಗೊಂಡಿದ್ದೀನಿ, ಒಂದು ದಪ್ಪವಾಗಿರುವಂಥ ಚಕ್ಕೆನ ತೊಗೊಂಡಿದ್ದೀನಿ. ಇಲ್ಲಿ ಕ್ವಾಂಟಿಟಿ ನೀವು ನೋಡ್ಕೋಬೋದು, ನಿಮಗೆ ಅಂದಾಜಾಗಿ ಒಂದು ಅಪ್ರಾಕ್ಸಿಮೇಟ್ ಆಗಿ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಹಾಕಿದ್ದೀನಿ ಅಂತ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ತುಂಬ ಸ್ಮೆಲ್ ಇರುತ್ತೆ ಇದು. ನಾವು ಚಕ್ಕೆನ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಇದು ತುಂಬ ಸ್ಮೆಲ್ ಆಗಿರೋದ್ರಿಂದ ಇರುವೆಗಳು ಈ ಸ್ಮೆಲ್ನ ತಡ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಸೊ ಅದು ತ ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಕಂಪ್ಲೀಟಾಗಿ ಗಿಡದ ಎಲೆಗಳಿಗೆ ಅಂತಂದರೆ ಮುಂಭಾಗ ಹಿಂಭಾಗ ಹಾಗೆ ಸ್ಟೆಮ್ಮಿಗೂ ಕೂಡ ನಾನಿಲ್ಲಿ ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಸ್ಪ್ರೇ ಮಾಡಿದ ತಕ್ಷಣವೇ ಬಚ್ಚಿಟ್ಕೊಂಡಿರೋವಂಥ ಇರು ಇರುವೆಗಳು ಎಲ್ಲ ಕಂಪ್ಲೀಟಾಗಿ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಪವರ್ಫುಲ್ ಆಗಿರುತ್ತೆ. Because ಇದು ನಿಮಗೆ ಗೊತ್ತೇ ಇದೆ, ಚಕ್ಕೆ ತುಂಬ ಸ್ಮೆಲ್ ಬರುತ್ತೆ. ಈ ಸ್ಮೆಲ್ಲನ್ನು ತಡ್ಕೊಳ್ಳೋಷ್ಟು ಶಕ್ತಿ ಈ ಇರುವೆಗಳಿಗೆ ಇರೋದಿಲ್ಲ. ಹಾಗೆಯೇ ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು, ಇದು ಸ್ಪ್ರೇ ಮಾಡಿದ ಆದಮೇಲೆ ಚಕ್ಕೆನ ಕ್ಲೀನಾಗಿ ಪುಡಿ ಮಾಡ್ಕೊಂಡ್ಬಿಟ್ಟು ಈ ಮಣ್ಣನ್ನು ಸುತ್ತಲೂ ಅಂತಂದರೆ ಗಿಡದ ಸುತ್ತಲೂ ಮಣ್ಣಲ್ಲಿ ಒಂದು ಎರಡು ಸ್ಪೂನ್ ಹಾಕಿದರೆ ಸಾಕು, ಯಾವುದೇ ಕಾರಣಕ್ಕೂ ನಿಮ್ಮ ಗಿಡಗಳಲ್ಲಿ ಇರುವೆಗಳು ಬರೋದು ಕಂಪ್ಲೀಟಾಗಿ ನಿಂತು ಹೋಗ್ಬಿಡುತ್ತೆ. ಅಷ್ಟು ಈ ಸ್ಮೆಲ್ ಇರುತ್ತೆ. ನೀವು ಇದನ್ನು ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಲೈವ್ ಆಗಿ ನೀವು ಇರುವೆಗಳು ಓಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಯಾಕಂದರೆ ಇದು ಎಷ್ಟು ಸ್ಮೆಲ್ ಇರುತ್ತೆ ಅಂತಂದರೆ ಈ ಗಿಡಗಳಿಗೆ ಸ್ಪ್ರೇ ಮಾಡಿದ ಆದಮೇಲೆ ಒಂದು ಎಂಟರಿಂದ ಹತ್ತು ದಿನ ಇದ್ರದ್ದು ಸ್ಮೆಲ್ ಬರ್ತಾನೆ ಇರುತ್ತೆ. ನೀವು ಗಿಡಗಳ ಹತ್ರ ಹೋಗಿ ನೋಡ್ಬೋದು. ಈ ಸ್ಮೆಲ್ ಇರೋದ್ರಿಂದ ಇದು ಏನಾಗುತ್ತೆ ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಸ್ಮೆಲ್ ಬರೋದ್ರಿಂದ, ಅದರಲ್ಲೂ ನಾವು ನೀರಲ್ಲಿ ಅದನ್ನು ಚಕ್ಕೆನ ಹಾಕಿ ಕುದಿಸಿರೋದ್ರಿಂದ ತುಂಬ ಅದು ಸ್ಟ್ರಾಂಗ್ ಆಗಿ ಸ್ಮೆಲ್ ಬರ್ತಾ ಇರುತ್ತೆ. ಈ ಸ್ಮೆಲ್ಗೆನೆ ಏನು ಮಾಡುತ್ತೆ ಅಂದರೆ ಯಾವುದೇ ಇರುವೆ ಅಂತಲ್ಲ, ಯಾವುದೇ ಹುಳುಗಳು ನಿಮ್ಮ ಗಿಡಗಳ ಹತ್ರ ಸುಳಿಯೋದು ಇಲ್ಲ. ಅಷ್ಟು ಚೆನ್ನಾಗಿ ಇದು ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.